ಶ್ರೀ ಕೈವಾರ ತಾತಯ್ಯನವರ ಅಧ್ಯಯನ ಕೇಂದ್ರ ತೆರೆಯಲಿ, ಮಾಜಿ ಸಂಸದ ಎಸ್.ಮುನಿಸ್ವಾಮಿ ಒತ್ತಾಯ. ಬಿಜೆಪಿ ಸರ್ಕಾರ ರಾಜ್ಯದಲ್ಲಿ ಆಡಳಿತ ನಡೆಸಿದ ಸಂದರ್ಭದಲ್ಲಿ ಬಲಿಜ ಸಮುದಾಯದ ಅಭಿವೃದ್ಧಿಗೆ ಬಹಳಷ್ಟು ಯೋಜನೆಗಳನ್ನು ನೀಡಿದ್ದು, ಪ್ರಸ್ತುತ ರಾಜ್ಯದಲ್ಲಿ ಆಡಳಿತ ನಡೆಸುತ್ತಿರುವ ಕಾಂಗ್ರೆಸ್ ಸರ್ಕಾರ ಶ್ರೀ ಯೋಗಿ ನಾರಾಯಣ ಕೈವಾರ ತಾತಯ್ಯ ಅಧ್ಯಯನ ಕೇಂದ್ರ ತೆರೆಯಲು ಕೋಲಾರದ ಅಂತರಗಂಗೆ ಬೆಟ್ಟದ ತೇರಹಳ್ಳಿಯಲ್ಲಿ 10 ಎಕರೆ ಜಮೀನು ಮಂಜೂರು ಮಾಡಿ ಅಗತ್ಯ ಅನುದಾನ ಬಿಡುಗಡೆ ಮಾಡಬೇಕೆಂದು ಮಾಜಿ ಸಂಸದರಾದ ಎಸ್.ಮುನಿಸ್ವಾಮಿ ಆಗ್ರಹಿಸಿದರು. ಕೋಲಾರ ನಗರದಲ್ಲಿ ಅದ್ದೂರಿಯಾಗಿ ನಡೆದ ಶ್ರೀ ಯೋಗಿ ನಾರಾಯಣ ಯತೀಂದ್ರರ 299ನೇ ಜಯಂತ್ಯೋತ್ಸವ ಕಾರ್ಯಕ್ರಮದಲ್ಲಿ ಅವರು ಭಾಗವಹಿಸಿ ಮಾತನಾಡಿ, ಬಲಿಜ ಸಮುದಾಯ ಒಗ್ಗಟ್ಟಾಗಿ ತಮ್ಮ ಅಭಿವೃದ್ಧಿಗೆ ಶ್ರಮಿಸಬೇಕೆಂದ ಅವರು, ತಾತಯ್ಯನವರ ಕಾಲಜ್ಞಾನವನ್ನು ಎಲ್ಲ ಜನತೆಗೆ ತಲುಪಿಸುವ ಕೆಲಸವನ್ನು ಎಲ್ಲ ಸಮುದಾಯದವರು ಸೇರಿ ಮಾಡೋಣ ಎಂದರು. ನಗರ ಮತ್ತು ಗ್ರಾಮಾಂತರ ಪ್ರದೇಶಗಳಿಂದ ಸುಮಾರು 40ಕ್ಕೂ ಹೆಚ್ಚು ಪಲ್ಲಕ್ಕಿಗಳು ಆಗಮಿಸಿದ್ದು, ನಗರದ ಪ್ರಮುಖ ರಸ್ತೆಗಳಲ್ಲಿ ಮೆರವಣಿಗೆ ಸಂಚರಿಸಿತು. ರಂಗಮಂದಿರದಲ್ಲಿ ನಡೆದ ವೇದಿಕೆ ಕಾರ್ಯಕ್ರಮದಲ್ಲಿ ಬಲಿಜ ನೌಕರರ ಸಂಘದ ವತಿಯಿಂದ 2023-24ನೇ ಸಾಲಿನಲ್ಲಿ 80%ಕ್ಕೂ ಹೆಚ್ಚು ಅಂಕ ಪಡೆದ ಬಲಿಜ ಸಮುದಾಯದ ಎಸ್ಎಸ್ಎಲ್ಸಿ ಹಾಗೂ ಪಿಯುಸಿ ವಿದ್ಯಾರ್ಥಿಗಳನ್ನು ಸನ್ಮಾನಿಸಿ ಗೌರವಿಸಲಾಯಿತು. ಕಾರ್ಯಕ್ರಮದಲ್ಲಿ ಸಂಸದರಾದ ಎಂ ಮಲ್ಲೇಶ್ ಬಾಬು, ಜೆಡಿಎಸ್ ಮುಖಂಡ ಸಿಎಂಆರ್ ಶ್ರೀನಾಥ್, ಬಿಜೆಪಿ ಜಿಲ್ಲಾ ಅಧ್ಯಕ್ಷ ಓಂಶಕ್ತಿ ಚಲಪತಿ, ನಗರಸಭೆ ಅಧ್ಯಕ್ಷೆ ಲಕ್ಷ್ಮೀದೇವಮ್ಮ ರಮೇಶ್, ಉಪಾಧ್ಯಕ್ಷ ಸಂಗೀತ ಜಗದೀಶ್, ಬೆಂಗಳೂರಿನ ಮಂಜು ನಂದಾ, ಜಿಲ್ಲಾ ಬಲಿಜ ಸಂಘದ ಅಧ್ಯಕ್ಷರಾದ ರಘು ಚಿಟ್ಟಿ, ಕೆಎಸ್ಆರ್ಟಿಸಿ ನೌಕರರ ಸಂಘದ ಆರ್ ಪ್ರಸಾದ್, ಬಲಿಜ ಮುಖಂಡರುಗಳಾದ ರವೀಂದ್ರ ಪುಷ್ಟಿ, ನಾರಾಯಣಸ್ವಾಮಿ, ಕೆವಿ ಸುರೇಶ್ ಕುಮಾರ್, ರಾವ್ ಶಂಕರಪ್ಪ, ಸಾಮಾ ಬಾಬು, ಸುರೇಶ್, ರಾಜೇಶ್, ಮಹೇಶ್ ಬಾಬು, ಅರುಣಮ್ಮ ಸೇರಿದಂತೆ ನಗರಸಭೆ ಸದಸ್ಯರು ಹಾಗೂ ಅನೇಕ ಮುಖಂಡರುಗಳು ಭಾಗವಹಿಸಿದರು.
ಸೀತಾರಾಮಣ್ಣವ್ರು ಇರ್ಬೋದು, ನಮ್ಮ ಜಯರಾಮಣ್ಣವ್ರು ಇರ್ಬೋದು, ನಮ್ಮ ಎಲ್ಲ ಜನಾಂಗದ ಮುಖಂಡರುಗಳು ಎಲ್ಲರ ಒತ್ತಾಯದ ಮೇರೆಗೆ 2A ತಂದು ನಮ್ಮ ಸರ್ಕಾರ ಕೇಂದ್ರದಲ್ಲಿದ್ದಂತ ಸಂದರ್ಭದಲ್ಲಿ ಹಿಂದುಳಿದ ವರ್ಗದ ಸಮಾಜದವರಿಗೆ ಅನುಕೂಲ ಆಗಲಿ ಅಂತ ಹೇಳಿ ಒಬಿಸಿ ಕಮಿಷನ್ ತಂದಿರ್ತಕ್ಕಂಥದ್ದು ಸನ್ಮಾನ್ಯ ನರೇಂದ್ರ ಮೋದಿಜಿಯವರು.
ಅದೇ ರೀತಿಯಲ್ಲಿ ತಾತಯ್ಯನವರ ಅಧ್ಯಯನ ಕೇಂದ್ರ ಮಾಡಬೇಕು ಅಂತ ಹೇಳಿ ಸಮಿತಿಯನ್ನ ರಚನೆ ಮಾಡಿರ್ತಕ್ಕಂಥದ್ದು ನಮ್ಮ ಸರ್ಕಾರದ ಕಾಲದಲ್ಲಿ. ಅದಾದ್ಮೇಲೆ ಬಲಿಜಿಗ ಜನಾಂಗದ ಅಭಿವೃದ್ಧಿ ನಿಗಮ ಮಾಡಿರ್ತಕ್ಕಂಥದ್ದು ನಮ್ಮ ಕಾಲದಲ್ಲಿ ಮಾಡಿರ್ತಕ್ಕಂಥದ್ದು. ನಾವೆಲ್ಲ ನಿಮ್ಗೆ ಹೇಳೋದಂತ ಇಷ್ಟೇ, ನಾವೆಲ್ಲ ಒಗ್ಗಟ್ಟಾಗಿರ್ಬೇಕು. ನಾವೆಲ್ಲ ಒಗ್ಗಟ್ಟಾಗಿ ಇವತ್ತು ಪ್ರತಿಯೊಂದು ಕಾಲೋನಿಗಳಲ್ಲೂ ತಾತಯ್ಯನವರ ಭಜನಾ ಮಂದಿರ, ಇದು ಭಜನಾ ಕೇಂದ್ರಗಳಿದೆ. ಎಲ್ಲ ವಯಸ್ಸಾಗಿರ್ತಕ್ಕಂಥ ಹಿರಿಯರು ತಾತಯ್ಯನವರು ಹೇಳಿದ್ರು ಕುಲ ಕುಲ ಅಂತ ಹೇಳ್ಬಿಟ್ಟು ಹೇಳಿ ಏನು ಇದಾಗ ಮಾಡಕ್ ಹೋಗ್ಬೇಡ್ರಿ, ನಾವೆಲ್ಲ ಒಂದೇ ಅಂತೇಳಿ. ಅದೇ ರೀತಿಯಲ್ಲಿ ಎಲ್ಲ ಜಾತಿ ಜನಾಂಗಕ್ಕೆ ಸೇರಿದಂತ ಹಿರಿಯರು, ನಮ್ಮ ಅಜ್ಜ, ತಾತ, ಅಜ್ಜಿ ಇವರೆಲ್ಲರೂ ಭಜನೆಗಳು ಮಾಡ್ಕೊಂಡು ಇವತ್ತು ಕೈವಾರ ತಾತಯ್ಯನವರ ಏನು ಜೀವ ಸಮಾಧಿ ಆಗಿರ್ತಕ್ಕಂಥ ಜಾಗಕ್ಕೆ ಹೋಗಿ ಅಲ್ಲಿ ಅವರ ಪಾದವನ್ನ ಇಟ್ಟರೆ ನಾವೆಲ್ಲ ಪುಣ್ಯ ಮಾಡಿರ್ತಕ್ಕಂಥ ರೀತಿಯಲ್ಲಿ. ಅದಕ್ಕೋಸ್ಕರ ನಾವೆಲ್ಲ ಈ ದೇಶದಲ್ಲಿ ಧರ್ಮಕ್ಕೋಸ್ಕರ, ಈ ದೇಶಕ್ಕೋಸ್ಕರ ನಾವೆಲ್ಲ ಒಗ್ಗಟ್ಟಾಗ್ಬೇಕು. ನಾವು ಒಗ್ಗಟ್ಟಾಗಿ ತಾತಯ್ಯನವರು ಮಾಡಿರ್ತಕ್ಕಂಥ ಏನು ಕಾಲಜ್ಞಾನ ಬರೆದಿದ್ದಾರೆ ಅದ್ರ ವಿಷಯವಾಗಿ ಹಳ್ಳಿ ಹಳ್ಳಿಗೂ ನಾವು ತಿಳಿಸ್ಬೇಕು. ಪಟ್ಟಂದೂರು ಪಟ್ಟು ಮೈತಿ ಅಂತ ಹೇಳ್ಬಿಟ್ಟು ಹೇಳಿದ್ರಂತೆ. ನಾ ಪಟ್ಟಂದೂರು ಅಗ್ರಹಾರ ಏನಿರಲಿಲ್ಲ, ಎಲ್ಲ ನಮ್ಮ ತಾತ ಅಜ್ಜಿ ಇದ್ದಂತ ಊರು ಇವತ್ತು ಇಂಟರ್ನ್ಯಾಷನಲ್ ಟೆಕ್ ಪಾರ್ಕ್ ಆಗಿ ಅದು ಪಟ್ಟ ಆಗಿರ್ತಕ್ಕಂಥದ್ದು ನಮ್ಮ ತಾತಯ್ಯನವ್ರು ಹೇಳಿರ್ತಕ್ಕಂಥ ಏನು ಇದಿದೆ ಅಂತ. ಆ ತಾತಯ್ಯನವರ ಜಯಂತಿ ಎಂದು ನಾವೆಲ್ಲ ಏನು ಇದರಲ್ಲಿ ಪಾಲ್ಗೊಂಡಿದ್ದೀರಿ. ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಬರ್ತಾ ಬರ್ತಾ ಪ್ರತಿ ಹಳ್ಳಿಯಿಂದನೂ ಪಲ್ಲಕ್ಕಿಗಳು ಬಂದು ನಾವು ವಿಜೃಂಭಣೆಯಾಗಿ ಎಲ್ಲ ಕಡೆ ಮಾಡಬೇಕು. ನಮ್ಮ ಸರ್ಕಾರ ಬಂದ ತಕ್ಷಣ ನಾವು ಬಲಿಜಿಗ ಜನಾಂಗದ ಅಭಿವೃದ್ಧಿ ನಿಗಮಕ್ಕೆ ನಮ್ಮ ಎಂಪಿಗಳನ್ನು ನಾನು ಕೇಳ್ಕೊಳ್ಳೋದಿಷ್ಟೇ, ಕೇಂದ್ರ ಸರ್ಕಾರದಿಂದ ಪ್ರಸಾದ ಸ್ಕೀಮಲ್ಲಿ ತಾತಯ್ಯನವರು ಮಂದಿರ ಕಟ್ಟೋದಕ್ಕೆ ಮತ್ತೆ ಅವರು ಜೀವ ಸಮಾಧಿ ಆಗಿರ್ತಕ್ಕಂಥ ಜಾಗ ಡೆವಲಪ್ಮೆಂಟ್ಗೆ ಏನ್ ಹಣ ತರಬೇಕು ಅದನ್ನು ನಾವು MP ಅವ್ರ ಜೊತೆಲಿ ಹೋಗಿ ನಾವು ತರ್ತೀರಿ. ಅದ್ರ ಜೊತೆಲಿ ಇವತ್ತು ಆ ಜನಾಂಗದ ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕೆ ಅನಾಥಾಶ್ರಮ, ವೃದ್ಧಾಶ್ರಮ ಇದನ್ನೆಲ್ಲ ಮಾಡೋದಕ್ಕೆ ಜಾಗವನ್ನು ಯಾರ್ಯಾರ ರಾಜಕಾರಣಿಗಳೆಲ್ಲ 5 ಎಕರೆ, 10 ಎಕರೆ, 20 ಎಕರೆ ಕೊಳ್ಳೆ ಹೊಡ್ಕೊಂಡು ಹೋಗ್ತಾ ಇದ್ದಾರೆ. ಕೈವಾರ ತಾತಯ್ಯನ ಅಧ್ಯಯನ ಕೇಂದ್ರ ಅಂತ ಹೇಳ್ಬಿಟ್ಟು ಹೇಳಿ ಒಂದ್ 10ರಿಂದ ಒಂದು 20 ಎಕರೆ ಕೊಟ್ರೆ ಯಾರು ಕಟ್ಟೋದೈತೆ? ಅದಕ್ಕೋಸ್ಕರ ನಾವೆಲ್ಲ ಒಟ್ಟಿಗೆ ಸೇರಿ ನಾವೇನು ಅಂತರ್ಗಂಗೆ ಬೆಟ್ಟದ ಮೇಲೆ ಬೇಕಾದಷ್ಟು ಸರ್ಕಾರಿ ಜಾಗ ಇದೆ, ಪ್ರಶಾಂತವಾಗಿರ್ತಕ್ಕಂಥ ಜಾಗ, ಆ ಜಾಗದಲ್ಲಿ ಒಂದ್ 10 ಎಕರೆ ಜಾಗ ಕೊಟ್ರೆ ತಾತಯ್ಯನವರ ಅಧ್ಯಯನ ಕೇಂದ್ರ ಮಾಡೋದಕ್ಕೆ, ಅನಾಥಾಶ್ರಮ ಮಾಡೋದಕ್ಕೆ, ವೃದ್ಧಾಶ್ರಮ ಮಾಡೋದಕ್ಕೆ ಅನುಕೂಲ ಆಗುತ್ತೆ. ಅದಕ್ಕೋಸ್ಕರ ನಾವೆಲ್ಲರೂ ಒಟ್ಟಿಗೆ ನಮ್ಮ ಸಿಟಿಯವರ ಜೊತೆಲಾಗಿರ್ತೀವಿ.